ಈ ವರ್ಷ ಆ, ನಾಳೆ ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ಇದ್ದು ಜಂಬೂ ಸವಾರಿ ಪ್ರಾಕ್ಟೀಸ್ ಆನೆಗಳು ಬರಲಿದ್ದು, ನಾವು ನಮ್ಮ ಸ್ವಚ್ಛತಾ ಸಂಬಂಧಪಟ್ಟಿರೋದು, ಸ್ವಚ್ಛತೆ ಸಂಬಂಧಪಟ್ಟಿರೋದು, ಹರ್ಘರ್ ಸ್ವಚ್ಛತಾ ಹರ್ಘರ್ ತಿರಂಗ ಏನು ಪ್ರೋಗ್ರಾಮ್ ಇದೆ, ಮನೆ ಮನೆಗೆ ಸ್ವಚ್ಛತೆ ಮನೆ ಮನೆಗೆ ತಿರಂಗೆ, ಆ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ಈ ಜಂಬೂ ಸವಾರಿ ಪ್ರಾಕ್ಟೀಸ್ ಟೈಮಲ್ಲೇ ನಮ್ಮ ರಾಷ್ಟ್ರಧ್ವಜವನ್ನು ಬಳಸ್ಕೊಂಡು ನಮ್ಮ ಸ್ವಾತಂತ್ರ್ಯದ ದಿನಾಚರಣೆ ಆಚರಿಸುವ ಹಿನ್ನೆಲೆ ಮತ್ತು ಈ ಮೈಸೂರು ಮಹಾನಗರ ಪಾಲಿಕೆ ವತಿಯಿಂದ ನಗರವನ್ನು ಸ್ವಚ್ಛವಾಗಿ ಬಿಡಲು ಮತ್ತು ಮುಂದಿನ ವರ್ಷ ನಮ್ಮ ಸ್ವಚ್ಛ ನಗರದ ನಂಬರ್ ಒನ್ ಪೊಸಿಷನಲ್ಲಿ ಬರಲು ಇದು ಒಂದು ದೊಡ್ಡ ಲೆವೆಲಲ್ಲಿ ಪ್ರೋಗ್ರಾಮ್ ಮಾಡಿದ್ದೀವಿ. ಇದು ತುಂಬ ಆಕರ್ಷಣೀಯವಾಗಿ ಜನರಿಗೆ ಹತ್ತಿದೆ ಅಂತ ನಾನು ಭಾವನೆ ಭಾವಿಸ್ತೇನೆ.
ಹರ್ ಘರ್ ತಿರಂಗ ಎಲ್ಲರ ಮನಲ್ಲೂ ಬಾವುಟವನ್ನು ಹಾರಿಸಲಿಕ್ಕೆ ಕರೆ ಕೊಡ್ತೀರಿ.
ಎಪ್ಪತ್ತೈದನೇ ವರ್ಷದಿಂದ ಇಲ್ಲಿವರೆಗೂ ಸ್ವತಂತ್ರದಿಂದ ಏನು ಎಪ್ಪತ್ತೈದು ವರ್ಷ ಆಗಿತ್ತು, ಅಲ್ಲಿಂದ ಇಲ್ಲಿವರೆಗೂ ರಾಷ್ಟ್ರ ಹಂತದಲ್ಲೇ ಪ್ರತಿ ಮನೆ ಮನೆಗೆ ತಿರಂಗ ಅನ್ನುವ ಲೆಕ್ಕದಲ್ಲಿ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದು, ಈ ವರ್ಷ ಕೂಡ ನಾವು ಅದೇ ಮಾದರಿಯಲ್ಲಿ ಮಾಡ್ತೇವೆ.
ಯಾರೆಲ್ಲ ಭಾಗಿಯಾಗೋದು ಸರ್ ಈಗ?
ಇದರಲ್ಲಿ ನಮ್ಮ ಎಲ್ಲ ಪೌರಕಾರ್ಮಿಕರು, ನಮ್ಮ ಎನ್ವೈರ್ಮೆಂಟಲ್ ಇಂಜಿನಿಯರ್ಸು, ಹೆಲ್ತ್ ಇನ್ಸ್ಪೆಕ್ಟರ್ಸು ಅವರೆಲ್ಲ ಭಾಗಿಯಾಗಿದ್ದಾರೆ. ಅವ್ರ ಜೊತೆಗೆ ಅರಣ್ಯ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಸಾರ್ವಜನಿಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಇದರ ಮೂಲಕ ನಾವು ನಮ್ಮ ನಗರದ ನಿವಾಸಿಗಳಿಗೆ ಒಂದು ಸಂದೇಶ ಏನಂತಂದರೆ, ನಮ್ಮ ನಗರವನ್ನು ಸ್ವಚ್ಛವಿಡಬೇಕಾದ್ರೆ, ನಾವು ನಂಬರ್ ಒನ್ ಬರಬೇಕಾದ್ರೆ ನಿಮ್ಮ ಸಹಯೋಗ ನಮಗೆ ತುಂಬ ಬೇಕಾಗಿದೆ. ಯಾಕಂದರೆ ಇದು ನಮ್ಮೆಲ್ಲರ ನಗರ, ಇದು ನಮ್ಮ ಐತಿಹಾಸಿಕ ನಗರ, ತುಂಬ ಇದಕ್ಕೆ ಬೆಲೆ ಇರುವ ನಗರ, ಜನ ನೋಡ್ತಾ ಇರುವ ನಗರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನ ನೋಡ್ತಾ ಇರುವ ನಗರ. ಬನ್ನಿ ಕೈ ಜೋಡಿಸೋಣ, ನಮ್ಮ ನಗರವನ್ನು ಸ್ವಚ್ಛವಾಗಿಡಿಸೋಣ. ಅದೆಲ್ಲ ಈಗಾಗಲೇ ಕಾಮಗಾರಿ ಪ್ರಾರಂಭಿಸಲಿಕ್ಕೆ ಚಾಲನೆ ಕೊಟ್ಟಿದ್ದೇವೆ. ಟೆಂಡರ್ ಎಲ್ಲ ಆಗಿ ವರ್ಕ್ ಆರ್ಡ್ರು ಆಗಿದೆ. ಗುಂಡಿ ಮುಚ್ಚುವ ಕಾಮಗಾರಿ ಇಮಿಡಿಯೇಟ್ಲಿ ನಡೀತದೆ. ಕೆಲವು ಸ್ಟ್ರೆಚಸ್ ಡಾಂಬರೀಕರಣ ಮಾಡುವ ಕಾಮಗಾರಿ ಕೂಡ ಇಮಿಡಿಯೇಟ್ಲಿ ಒಂದು ಹದಿನೈದು ದಿವಸದ ಒಳಗಡೆ ಪ್ರಾರಂಭಿಸಿ ನಾವು ಮುಗಿಸ್ತೇವೆ. ಅದರ ಅದನ್ನು ಬಿಟ್ಟು ನಮ್ಮ ನಗರದ ಹದಿನೆಂಟು ಪಾರ್ಕ್ಗಳನ್ನು ಅಲಂಕರಣ ಮಾಡಲಿಕ್ಕೆ ಕ್ರಮ ಕ್ರಿಯಾಯೋಜನೆ ಇಟ್ಕೊಂಡಿದ್ದೇವೆ. ಮತ್ತು ನಮ್ಮ ನೀರಿನ ವ್ಯವಸ್ಥೆ ಆಗಲಿ ಮತ್ತು ಶೌಚಾಲಯ ವ್ಯವಸ್ಥೆ ಆಗಲಿ ಅದಕ್ಕೂ ಸಿದ್ಧತೆಯನ್ನು ಇಟ್ಕೊಂಡಿದ್ದೇವೆ. ಸರ್ಕಲ್ಸಲ್ಲಿ ನಮ್ಮ ಏನು ವಿವಿಧ ಮೇಜರ್ ಸರ್ಕಲ್ಸ್ ಇದ್ದಾವೆ, ಅದನ್ನು ಅಲಂಕಾರ ಮಾಡಿ ಅದನ್ನು ಪೇಂಟ್ ಮಾಡಿ ಸ್ವಚ್ಛವಾಗಿ ಇಡಲು ಕ್ರಮವನ್ನು ತಗೊಳ್ಳಲಾಗಿದೆ.